ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವರು ನಮ್ಮ ಫಾರ್ಮರ್ ಬ್ರದರ್ ನಂದೀಶ್.
ನಂದೀಶ್ ಅಂತೇಳಿ.
ನೀವೇ ಪರಿಚಯ ಮಾಡಿಕೊಡಪ್ಪ, ಯಾವ ತಾಲೂಕು, ಯಾವ ಊರು,
ನಮ್ಮದು ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ತಾಲೂಕು, ಮಲ್ಲೇನಹಳ್ಳಿ ಕಸ್ಬಾ.
ಹಾಂ, ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ನಮ್ಮನ್ನು?
ಇವ್ರನ್ನ ಫೇಸ್ಬುಕ್ಕಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ, ಯೂಟ್ಯೂಬಲ್ಲಿ ವಿಡಿಯೋ ನೋಡಿ
ಹತ್ರ ಬಾರ, ಹತ್ರ ಬಾರ. ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ಕಾಂಟ್ಯಾಕ್ಟ್ ಮಾಡಿದ್ರು.
ಕಾಂಟ್ಯಾಕ್ಟ್ ಮಾಡಿದ್ದೀವಿ.
ಹಾಂ ನಂದೀಶ್, ನಿಮಗೆ ಏನು ಅನ್ಸುತ್ತೆ ಅಂದರೆ ಬೇರೆ ವಿಡಿಯೋಗಳು ನೋಡೋದಕ್ಕೂ ನಮ್ಮ ವಿಡಿಯೋ ನೋಡೋದಕ್ಕೂ ಏನು ಅನ್ಸುತ್ತೆ?
ಡಿಫ್ರೆನ್ಸ್ ಇದೆ ಸರ್, ತುಂಬ ಡಿಫ್ರೆನ್ಸ್ ಇದೆ.
ಹಾಂ ಹಾಂ
ಅಂದರೆ ಏನು ಬೇಕು ಎಲ್ಲದನ್ನು ಮಾಹಿತಿ ಚೆನ್ನಾಗಿ ಕೊಟ್ಟಿದ್ದೀರಾ. ಪ್ರತಿಯೊಂದು ವೀಡಿಯೋಸ್ನ ನಾವು ಸ್ಟೆಪ್ ಆನ್ ಸ್ಟೆಪ್ ನೋಡಿದ್ದೀವಿ, ಚೆನ್ನಾಗಿ ಕೊಟ್ಟಿದ್ದೀರಾ.
ಹಾಂ ಹಾಂ
ಚೆನ್ನಾಗಿ ರೈತರಿಗೆ ಹೆಲ್ಪ್ ಆಗ್ಬೇಕು ಸರ್ ಅಷ್ಟೇ.
ಅಷ್ಟೇ.
ನಮಗೆ
ಹಾಂ, ರೈತ ಬಾಂಧವರೇ, ನಾನು ಕೂಡ ಅದಕ್ಕೆ ಬಂದಿದ್ದು. ಈ ಮನುಷ್ಯ ಏನಪ್ಪ ಅಲ್ಲೇ ಕುತ್ಕೊಳ್ಳಲ್ಲ, ಕರೆದ್ರೆ ಎಲ್ಲಿಗಾದರೂ ಬರ್ತಾರೆ ಅನ್ನೋ ಮನೋಭಾವನೆ ಇಟ್ಕೊಂಡು ಬರ್ತಾ ಇರೋದು. ನನ್ನ ಮೂಲ
ಅವರು ಶಿರಾಳಕೊಪ್ಪದಿಂದ ಇಲ್ಲಿಗೆ ಬಂದಿದ್ದಾರೆ. ನಮ್ಮ ನಮಗೆ ತುಂಬ ಸಂತೋಷ ಆ್ಯಕ್ಚುಲಿ, ತುಂಬ ಅಂದರೆ ತುಂಬ ಸಂತೋಷ.
ಹಾಂ, ಯಾರು ಅಷ್ಟು ದೂರದಿಂದ ಬರಲ್ಲ.
ಯಾರೂ ಬಂದು ವಿಸಿಟ್ ಮಾಡಲ್ಲ ಅಷ್ಟೆ.
ಬಟ್ ಒಂದೇನಂದ್ರೆ ಬ್ರದರು, ನಾಲೆಡ್ಜ್ ಇದ್ದರೆ ನಾವು ಈ ಭೂಮಿ ಮೇಲೆ ಎಲ್ಲಾದರೂ ಹೋಗ್ಬೋದು.
ಹೌದು ಸರ್,
ನಾಲೆಡ್ಜ್ ಇಲ್ಲ ಅಂತ ಅಂದ್ರೆ ಅಲ್ಲೇ ನಾವು ಇರೋಕೆ ಅಡ್ಡಿ ಇಲ್ಲ ಅಷ್ಟೇ. ನಾಲೆಡ್ಜ್ is powerful weapon ಇದ್ದಂಗೆ ಅದು.
ಹೌದು ಹೌದು.
ಅದಿತ್ತಂದರೆ ಎಲ್ಲಿ ಬೇಕಲ್ಲ ಅಡ್ಡಾಡ್ಬೋದು. ಬಟ್ ನಾನು ಇಲ್ಲಿ ಬಂದಿರೋದು ಏನಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತರ ಈ ಕಡೆ ಬಂದಿದೆ. ಬಟ್ ಇವ್ರ ಹೊಲಕ್ಕೆ ಬಂದಿರೋದು ಇದೇ ಫಸ್ಟ್ ಈ ಭಾಗದಲ್ಲಿ. ಏನಾಗಿ ಏನಾಗುತ್ತೆ ಅಂದರೆ ನನಗೆ ಭೌಗೋಳಿಕ ಅಂಶಗಳು ಅಲ್ಲಿ ಗೊತ್ತಾಗಲ್ಲ. ನೋಡಿ, ಇಲ್ಲೆಲ್ಲ ಕಲ್ಲುಗಳು ಎಷ್ಟು ಹಾಕೊಂಡಿದ್ದಾವೆ, ಇದು ಸ್ಲೋಪ್ ಐತಾ ಅಥವಾ ಪ್ಲೇನ್ ಸರ್ಫೇಸ್ ಐತಾ ಲ್ಯಾಂಡು, ಇವೆಲ್ಲ ಗೊತ್ತಾಗಲ್ಲ. ಮತ್ತು ಇದೆಲ್ಲ ನಮ್ಮ ಮಲೆನಾಡು ಬೆಲ್ಟ್ ಥರನೇ ಐತೆ, ಗಿಡ್ಡ ಗುಡ ಗಿಡ್ಡ ಗುಡ್ಡ, ಈ ಕಡೆ ಕಾಡು, ಅಂದರೆ ಪ್ಲಾಂಟೇಶನ್ ಕ್ರಾಪ್ಗಳೆಲ್ಲ ಹಾಕಿರೋದ್ರಿಂದ ವೆದರ್ ಚೆನ್ನಾಗಿರ್ತದೆ ಇಲ್ಲಿ. ನಿನ್ನೆ ಮೊನ್ನೆ ಮಳೆ ಬಂದಿದ್ದಕ್ಕೆ ಇನ್ನೂ ಸೂಪರ್ ಆಗಿದೆ. ಇದು ನಲ್ವತ್ತು ಎಷ್ಟು ಇವರೇ, ಇದು ನಲ್ವತ್ತು ದಿನ ಶುಂಠಿ ಚೆನ್ನಾಗಿ ಎದ್ದೈತೆ.
ನಲ್ವತ್ತು ದಿವಸ ಸರ್.
ಬಟ್ ಎಲ್ಲ ವಿಡಿಯೋದಲ್ಲೂ ನಾನು ತೋರಿಸಿದಂಗೆ ಏನು ಹೇಳ್ಬೋದು ಅಂತ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ತೊಗೊಂಬ, ಇಲ್ಲಿ ನೋಡಿ, ಇದು ಇದು ಕಲರ್ ಇಲ್ಲಿ ಹಸಿರಿದೆ, ಇಲ್ಲಿ ಹಸಿರಿದೆ, ಇಲ್ಲಿ ಶೇಡಿಂಗ್ ಆಗೈತೆ. ಇದು ರೋಗ, ಇದು ಇದು ಸ್ವಲ್ಪ ಆಹಾರದ ಕೊರತೆ ಆಗ್ತೈತೆ, ಇದಕ್ಕೆ ಹಚ್ಚ ಹಸಿರು ಇರಬೇಕು. ಇದು ಆಹಾರ ಕೊರತೆ ಆಗ್ತೈತೆ, ಇಲ್ಲಿ ರೋಗ, ಇದು ರೋಗನೇ, ಇದು ನ್ಯೂಟ್ರಿಯೆಂಟ್ಸ್ ಅಲ್ಲ ಇದು. ಭಾಳಷ್ಟು ಜನ ತಪ್ಪು ತಿಳ್ಕೊಂತಾರೆ. ಇದು ಅಕ್ಷರ ಸಹ ಇದೆಲ್ಲ ಆಹಾರದ ಕೊರತೆ ಇದೀಗ ನಂದೀಶ್. ಇದರಲ್ಲಿ ಈ ಚುಕ್ಕಿ ಬಿದ್ದಿತ್ತಲ್ಲ, ರೋಗ ಬಿದ್ದಿತ್ತು ಇದು, ಇದು ಚುಕ್ಕಿ ರೋಗ.
ಹಾಂ ಹಾಂ ಸರ್, ಹಾಂ ಹಾಂ
ಇದು ರೋಗ ಜಾಸ್ತಿ ಆಗ್ತೈತಿ ಅಂತ ನಿನಗೆ ಹೆಂಗೆ ಗೊತ್ತಾಗುತ್ತೆ ಅಂದ್ರೆ, ಈ ತುದಿಗಿರಿ ಎಲ್ಲ ಸುಡಕತ್ ಬಿಡ್ತೈತಿ ಇದು.
ಹಾಂ
ಇದು ಟಿಪ್ ಆಫ್ the leaves ಐತಲ್ಲ ಇದು, ಇದು ಎಲ್ಲ ಸುಡ್ತದೆ, ಇದು ಇದು ಸುಡುತ್ತೆ ಹಿಂಗೆ.
ಹಾಂ ಸರ್,
ಈ ಸುಡ್ತಾ ಇತ್ತು ಅಂದ್ರೆ ರೋಗ ಅಂತ ನೀ ಕನ್ಸಿಡರ್ ಮಾಡಿಬಿಡ್ಬೇಕು.
ಓಕೆ,
ಎಲೆ ಚುಕ್ಕಿ ರೋಗ ಇಲ್ಲೆಲ್ಲ ಬ್ಲಾಸ್ಟ್ ಆಗಿದ್ದು ಅದು ರೋಗನೇ. ಬಟ್ ಹಸಿರು ಕಲರ್ ಬಿಟ್ಟು ಈ ಕಲರಿಗೆ ಬಂದಿತ್ತು ಅಂದರೆ ಇದಕ್ಕೆ ಆಹಾರ ಕೊರತೆ ಆಗೈತಿ ಅಂತ, ನಾವು ಆಹಾರ ಕೊಡ್ಬೇಕು ಅಂತ ಅರ್ಥ ಅಷ್ಟೇ, ಮತ್ತೇನಿಲ್ಲ.
ಕೊಡಬೇಕು. ಹಾಂ
ಬಾಕಿದೆಲ್ಲ ಚೆನ್ನಾಗೈತೆ. ನಾನು ಔಷಧಿ ತೊಗೊಂಬಂದಿದ್ದೀನಿ, ಕೊಡ್ತೀನಿ ನಿಮಗೆ. ಆನ್ಲೈನಲ್ಲಿ ಏನು ನನಗೆ ನಿಮಗೆ ಸಪೋರ್ಟ್ ಬೇಕೋ ಖಂಡಿತ ಎಲ್ಲವೂ ಮಾಡ್ತೀನಿ, ಮಾಡಿ ಸರಿ ಮಾಡಿಕೊಡೋಣ. ಮತ್ತು ಇದೆಲ್ಲ ಡಿಸೀಸ್ ನೋಡಿ, ಇದೆಲ್ಲ ಈ ಕಲರ್ ಈ ಕಲರ್ ಡಿಸೀಸ್ ಇದೆ.
ಹ್ಞೂ
ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತತಿಲ್ಲ ಗೊತ್ತಿಲ್ಲ. ಇದು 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 ಡಿಸೀಸ್ ವಿತ್ ನ್ಯೂಟ್ರಿಯೆಂಟ್ಸ್ ಎರಡೂ ಇದೆ. ಇದ್ರೆ ಇದ್ರಾಗೆ ನ್ಯೂಟ್ರಿಯೆಂಟ್ಸ್ ಕಡಿಮೆ ಐತೆ, ಬಟ್ ಮೇಜರ್ ಇಲ್ಲಿ ರೋಗ ಬಂದಿತ್ತು ನೋಡಿ.
ಹಾಂ
ಇದು ಹಿಂಗೆ ಒಡೆದೋಗುತ್ತೆ, ಹಿಂಗೆ ಬಿಟ್ರೆ ಇಲ್ಲಿ ಒಡೆದೋಗುತ್ತೆ, ಇಲ್ಲಿ ಚೆನ್ನಾಗಿ ಕಾಣುತ್ತೆ ನೋಡಿ.
ಓಕೆ, ಸರ್ ಇದು ಈಗ ಒಣಗಿದೆಯಲ್ಲ, ಇದೇನು ಸರ್ ಇದು?
ಇದು ಅದ್ರ ರೋಗನೇ ಅದು.
ರೋಗ.
ಇದೈತಲ್ಲ, ಇದೀಗ ಒಡೆದೋಕತ್ತೆ, ಇದೀಗ ಇದು ಒಡೆದೋಗ್ತದೆ.
ಹಾಂ ಹಾಂ
ಯಾಕೆ ಹಿಂಗಾಗುತ್ತೆ ಅಂದರೆ ಮಳೆ ನೀರು ಇಲ್ಲಿ ಕೆಳಗಡೆ ಬಿದ್ಮೇಲೆ ಬಿದ್ದಿದ್ದು ಫಸ್ಟ್ ಕೆಳಗಡೆ ಎಲೆಗಳಿಗೆ ರೋಗ ಅಟ್ಯಾಕ್ ಆಗ್ತದೆ.
ರೋಗ ಅಟ್ಯಾಕ್ ಆಗುತ್ತೆ.
ಯಾಕಂದ್ರೆ ಇದರಲ್ಲಿರೋ ಕೆಟ್ಟ ಬ್ಯಾಕ್ಟೀರಿಯಾ ಶಿಲೀಂಧ್ರ ಏನೈತಲ್ಲ ಕೆಳಗಡೆಗೆ ಅಟ್ಯಾಕ್ ಆಗ್ತದೆ, ರೋಗ ಬರುತ್ತೆ.
ಅದು ಕೆಳಗಡೆ ಕಟ್ಟುತ್ತೆ.
ನೋಡಿ, ಇದು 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 ಸ್ಪಾಟ್ ಡಿಸೀಸ್. ಇದು ಎಷ್ಟು ವರ್ಷ ಹೋದ್ರೂ ಇದು ಈಗ ನಿಮಗೆ ಗೊತ್ತಾಯ್ತಲ್ಲ, ಇದೆಲ್ಲ ಹುಳ ತಿಂದೈತೆ.
ಹ್ಞೂ ಹೌದೌದು, ಹುಳ ತಿಂದಿರೋದು ಅದು.
ಅಷ್ಟು ಬಿಟ್ಟರೆ ಮತ್ತೇನಿಲ್ಲ. ನೋಡಿ, ಇದು ತುದಿ ಸುಡ್ತೈತೆ ರೋಗ, ಹೌದಾ?
ರೋಗ. ಹಾಂ
ಇಲ್ಲಿ ನೋಡಿ, ಇದು ರೋಗ. ಇದು ರೋಗ ಅಟ್ಯಾಕ್ ಆಗಿದ್ರೆ ಇದು ಎಲ್ಲ ಸಿಂಪ್ಟಮ್ಸ್ ಹಂಗೆ ಇರ್ತದೆ. ನೋಡಿ, ಇದು ಹೌದ್ರಲ್ಲಿ ತುದಿ ಸ್ಟಾರ್ಟ್ ಆಗಿದೆ, ಇದು ತುದಿ ನೋಡೋದಾ?
ಹೌದು ಸರ್.
ಹಾಂ, ಇದು ರೋಗ ಅಂತ ನಾನು ಹೇಳೋದು. ಇಂಥ ಸಂದರ್ಭಗಳಲ್ಲಿ ಡಿಲೇ ಮಾಡಬಾರ್ದು, ಔಷಧಿ ಹೊಡಿಬೇಕು.
ಹಾಂ, ಔಷಧಿ ಹೊಡಿಬೇಕು.
ಔಷಧಿ ಹೊಡೆದ್ರೆ ಕಂಟ್ರೋಲ್ ಬರುತ್ತೆ. ನಾನು ಕೊಡ್ತೀನಿ, ಕೊಟ್ಟಿದ್ದೆಲ್ಲ ಸರಿ ಆಗ್ತದೆ. ಸೊ ರೈತ ಬಾಂಧವರೇ, ಇಷ್ಟು ಈ ವಿಡಿಯೋದಲ್ಲಿ ಈ ಭಾಗದಲ್ಲಿ ಗೊತ್ತಾಯ್ತು. ಧಾರಾಳವಾಗಿ ಕಾಂಟ್ಯಾಕ್ಟ್ ಮಾಡಿ. ನನಗೆ ಇದು ಗೊತ್ತಿಲ್ಲ ಮಾಡಿಲ್ಲ ಅನ್ನೋದು ಏನಿಲ್ಲ. ದಿನ ನಾನು trial and error trial and error ಮಾಡೋದ್ರಿಂದ ಸಾಕಾಗಷ್ಟು ನಾಲೆಡ್ಜ್ ಅಂತೂ ಇದೆ. ಬಟ್ ಆದರೂ ಇನ್ನೂ ಗ್ರೌಂಡ್ ಲೆವೆಲಲ್ಲಿ ಕಲಿ ಕಲಿತಾನೇ ಇದ್ದೀನಿ. ದಿನನಿತ್ಯ ಕಲಿಯೋದೇ ಮನುಷ್ಯ. ನಾವು ಎಷ್ಟೇ ಹಾಂ ನಾನೆಲ್ಲ ಕಲ್ತ್ಬಿಟ್ಟೆ ಅಂದ್ರೆ ತಪ್ಪಾಗ್ತದೆ, ಹಂಗೆಲ್ಲ ಮಾತಾಡೋಕೆ ನಂಗೆ ಬರಲ್ಲ.
ಕಲಿಯೋದು ಇದ್ದಿದ್ದೆ.
ದಿನ ನಾನು ರೈತರ ಜೊತೆ ಕಲಿತಾ ಇರ್ತೀನಿ. ಕಲಿತಾ ಕಲಿತಾ ಏನಾಗ್ತದೆ, ಎಕ್ಸ್ಪೀರಿಯನ್ಸ್ ಜಾಸ್ತಿ ಆಗ್ತದೆ. ಮತ್ತು ಅದರಲ್ಲಿ ಚೆನ್ನಾಗಿ ಪಳಗೋದ್ರಿಂದ ರೈತರಿಗೆ ಇನ್ನೂ ಹೆಚ್ಚು ಇದು ಮಾಡಿ ಕೊಡ್ಬೋದು. ಇದರಲ್ಲಿ ಹಳ್ಳಿ ಎಲ್ಲೇದೋ ಸಾಕು ಅದು ಹಳ್ಳಿ ಅಂದೆಲ್ಲ ಲಕ್ಷೀಪುರದಲ್ಲಿ ಏನು ಮಾಡಿದ್ದಾರೆ, ಅದ್ಯಾವುದೋ ಕಂಪ್ನಿ, ಆ ವಿಡಿಯೋ ಮಾಡ್ಕೊಂಬಂದು ನೋಡಿ ನೀನು.
ಹಾಂ
ಏನು ಮಾಡಿದ್ದಾರೆ, ಯಾವುದೋ ಒಂದು ಕಂಪ್ನಿ ಕೊಟ್ಟಿದ್ದಾರೆ, ಆ ಗ್ರೌತ್ ಮೋಟರ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಆ ಡಿಸೀಸ್ ಕಂಟ್ರೋಲ್ ಆಗದೆ ಕೊಟ್ಟಿಲ್ಲ, ಇನ್ಸೆಕ್ಟ್ ಕಂಟ್ರೋಲ್ ಆಗದೆ ಕೊಟ್ಟಿಲ್ಲ. ಆರ್ಗ್ಯಾನಿಕ್ ಕಂಪ್ನಿಯವರು ನನ್ನ ವೀಡಿಯೋಗಳಲ್ಲಿ ಆರ್ಗ್ಯಾನಿಕರಿಗೆ ಭಾಳ ಭಯ ಅದು, ಅದಕ್ಕಾಗಿಯೇ ನಾನು
ಹಾಂ ಹಾಂ ಅವರು ಒಂದನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾರೆ.
ಒಂದಷ್ಟೇ ಅವ್ರು ಕೊಡ್ತಾರೆ.
ಹಾಂ,
ನಾನು ಹೇಳೋದು ಒಂದ್ಸರಿ ಔಷಧಿ ರೈತ ಬೆನ್ನಿ ಕ್ಯಾನ್ ಕಟ್ಟಿಗೆ ಹೊಡೆಯೋದೇ ಭಾಳ ಕಷ್ಟ.
ಕಷ್ಟ.
ಅದ್ರಾಗೆ ಎಂಟು ದಿನಕ್ಕೆ ಒಂದ್ಸತಿ ಎಂಟು ದಿನಕ್ಕೆ ಒಂದ್ಸತಿ ಅಂದ್ರೆ ಅವ್ನು ಎಂದಕ್ಕೆ ಬರ್ತಾನೆ ಅಲ್ವಾ?
ಹೌದು.
ಅವ್ನು ಅನ್ವಾಂಟೆಡ್ ಎಲ್ಲ ಒಂದು ಎರಡು ಮೂರು ಕೊಟ್ಟಿದ್ದಾನೆ, ಒಂದು ಚೆನ್ನಾಗಿರೋದು ಮೈಕ್ರೋನ್ಯೂಟ್ರೆಂಟ್ ಹಾಕಿದ್ದಾನೆ, ಅದು ಹೆಂಗೆ ರಿಕವರ್ ಆಗುತ್ತೆ?
ಹಾಂ
ರೋಗನೇ ಹರಿಯಂಗಿಲ್ಲ, ರೋಗದ್ದಿಲ್ಲ ಹುಳದ್ದಿಲ್ಲ.
ಹಾಂ
ಆ ಮೈಕ್ರೋನ್ಯೂಟ್ರೆಂಟ್ ಒಂದು ಹಾಕಿದ್ದಾನೆ, ಅದು ಸಂಪೂರ್ಣ ಅಲ್ಲ. ಹಾಗಾಗಿ ಏನಾಗ್ತೈತಿ, ರಿಸಲ್ಟ್ ಬಂದಲ್ಲ.
ರಿಸಲ್ಟ್ ಬರಲ್ಲ.
ಆ ಹುಡುಗ ಅವರು ನಜೀರ್ ಅಂತ ಆ ಡ್ರಿಂಚು ಮಾಡಿದ್ದಾರೆ, ಔಷಧಿನೂ ಹೊಡೆದಾರೆ.
ಹಾಂ ಹಾಂ
ಆ ಕಂಟೆಂಟ್ ಕರೆಕ್ಟಾಗಿ ಕೊಟ್ಟರೆ ರಿಸಲ್ಟ್ ಬರ್ತದೆ, ಸರಿಯಾಗಿ ಕೊಟ್ಟಿಲ್ಲ ಅಂದ್ರೆ ಹೆಂಗೆ ರಿಸಲ್ಟ್ ಬರುತ್ತೆ?
ಹೌದು
ಭಾಳ ಬೇಜಾರು ಅನ್ಸ್ಬಿಡುತ್ತೆ ನನಗೆ.
ಹೌದು, ಬರಲ್ಲ ಸರ್.
ಹಿಂಗೆಲ್ಲ ಇರ್ತದೆ. ಯಾಕೆ ತಿಳಿಸಿ ಹೇಳ್ತದೇನೆ ಅಂದರೆ, ಈ ನಮ್ಮ ದೇಶದ ಪರಿಸ್ಥಿತಿನ ಹಂಗೆ ಐತೆ, ಲ್ಯಾಕ್ ಆಫ್ ನಾನು ನಾಲೆಡ್ಜ್ ಕೊರತೆ ಭಾಳಷ್ಟು ಐತೆ, ಹಂಗೆ ಏನು ಮಾಡೋಂಗಿಲ್ಲ. ಆದರೆ ನನ್ನ ನನ್ನಿಂದ ಎಷ್ಟು ಸಾಧ್ಯನ ಅಟ್ಲೀಸ್ಟ್ ನಾನು ರೈತರಿಗೆ ತಿಳಿಸಿ ಹೇಳಕ್ಕೆ ಬಹಳ ಪ್ರಯತ್ನ ಮಾಡ್ತಾಯಿದ್ದೀನಿ, ಬಹಳಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ.
ಹೌದು ಸರ್, ನಾವು ನೋಡಿದ್ದೀವಿ ನಿಮ್ಮ ವಿಡಿಯೋಸ್ ತುಂಬ ನೋಡಿದ್ದೀವಿ ಸರ್.
ಯಾವುದೇ ಕಂಪ್ನಿ ನಾವು ಬ್ರ್ಯಾಂಡ್ ಹೇಳಿದ್ರೆ ಕಂಪ್ನಿಯವರು ಹೆಚ್ಚು ಅವರಿಗೆ ಪರ್ಸೆಂಟೇಜ್ ಬರ್ತದೆ. ನೂರಕ್ಕೆ ಒಂದು ಪರ್ಸೆಂಟ್ ನಾವು ಹೇಳಿದ್ರೆ ಒಂದು ಪರ್ಸೆಂಟ್ ರೈತರು ನಮ್ಮದು ಅವ್ರದ್ದಾಗಿರ್ತದೆ. ಹಾಗೆ ಟೆಕ್ನಿಕಲ್ ತಿಳ್ಕೊಳ್ಳಿ, ಕಡಿಮೆ ರೇಟಿಗೆ ಚೆನ್ನಾಗಿ ದಮ್ಮಿರೋ ತಗೊಬಂದು ಸಿಂಪಡಣೆ ಮಾಡಿ. ನಾನಾದರೂ ಹಾಗೆ ಮಾಡ್ತಾ ಇರೋದು. ನಾವು ಬ್ರ್ಯಾಂಡೆಡ್ ಯಾವತ್ತೂ ಯಾರಿಗೂ ರೆಕಮೆಂಡ್ ಮಾಡಲ್ಲ, ಅಂಗಡಿಯಲ್ಲೂ ಬ್ರ್ಯಾಂಡೆಡ್ ಯಾವುದೂ ಮಾರಾಟ ಮಾಡಲ್ಲ. ಅದು ಮಾರ್ಕೆಟಲ್ಲಿ ಬಿದ್ದೋಗಿರೋ ಕಂಪ್ನಿ ಆಗಲಿ ದಮ್ ಇರಬೇಕು, ಕಡಿಮೆ ರೇಟಿಗೆ ಸಿಗ್ಬೇಕು, ರೈತರಿಗೆ ಬೇಕಾಗಿರೋದ ಅಷ್ಟು.
ಹೌದು, ರೈತರಿಗೆ ಉಪಯೋಗ. ಹೌದು ಹೌದು.
ಈ ಮಾನದಂಡ ಇಟ್ಕೊಂಡು ನಾನು ಒಂದು ಕಡೆ ನನ್ನ ಸರ್ವೀಸು ನೆಕ್ಸ್ಟ್ ಬಿಸ್ನೆಸ್ ಅಂತ ಬಂದರೆ ಆ ರೀತಿ ಎಥಿಕ್ಸನ್ನು ಇಟ್ಕೊಂಡು ಮಾಡ್ತಾ ಇದ್ದೀನಿ. ನಂದೀಶ್ ಅವರೇ, ನೆಕ್ಸ್ಟ್ ಬರೋ ದಿನಗಳಿಗೆ ಔಷಧಿ ಹೊಡೀರಿ, ಕಾಂಟ್ಯಾಕ್ಟ್ ಇರಿ, ಮಾಡ್ಕೊಡೋಣ.
ಹಾಂ ಸರ್.
ಸ್ವಲ್ಪ ಆ ಕಡೆ ನೋಡ್ಕೊಂಬರೋಣ, ಇದೆಲ್ಲ ತೋರ್ಸಪ್ಪ ಹಾಗೆ ಕರ್ಕೊಂಡು.
ನೋಡಿ, ಇದು ರೋಗ.